ನಮಸ್ಕಾರ ವೀಕ್ಷಕರೇ, ನಿಮ್ಮ ಮನೆಗಳಲ್ಲಿ ನಾಯಿಯನ್ನ ಸಾಕಿದ್ದೀರಾ? ಆ ನಾಯಿ ನಿಮ್ಮ ಚಪ್ಪಲಿ ಅಥವಾ ಬೂಟುಗಳನ್ನ ಕಚ್ಚುತ್ತಿರಬಹುದಾ? ಹಾಗಾದ್ರೆ ನಾಯಿ ನಿಮ್ಮ ಚಪ್ಪಲಿ ಅಥವಾ ಬೂಟುಗಳನ್ನ ಯಾಕೆ ಕಚ್ಚುತ್ತೆ ನಿಮಗೆ ಗೊತ್ತಾ? ಇದರ ಹಿಂದಿನ ಸೀಕ್ರೆಟ್ ಅನ್ನ ನಾನಿವತ್ತು ತಿಳಿಸ್ತಾ ಇದ್ದೀನಿ. ನಾಯಿಗಳು ಬಾಯಲ್ಲಿ ಬೂಟುಗಳನ್ನು ಕಚ್ಚುವುದನ್ನು ನೀವು ಆಗಾಗ ಗಮನಿಸ್ತಾನೆ ಇರ್ತೀರಿ. ಹೀಗೆ ಚಪ್ಪಲಿ ಅಥವಾ ಬೂಟುಗಳನ್ನು ನಾಯಿಗಳು ಬಾಯಲ್ಲಿ ಕಚ್ಚುವಾಗ ಅವು ಒಂದು ರೀತಿ ಭಯಾನಕವಾಗಿ ಆಡ್ತವೆ. ಕೆಲವು ಬೀದಿ ನಾಯಿಗಳಷ್ಟೇ ಅಲ್ಲದೆ ಸಾಕು ನಾಯಿಗಳು ಕೂಡ ಈ ರೀತಿ ಆಡೋದನ್ನ ನಾವು ಗಮನಿಸ್ತಾನೆ ಇರ್ತೀವಿ. ಅಷ್ಟಕ್ಕೂ ನಾಯಿಗಳು ಯಾಕೆ ಹೀಗೆ ಮಾಡ್ತವೆ ನಿಮಗೆ ಗೊತ್ತಾ? ಅದಕ್ಕೆ ಕಾರಣವನ್ನ ನಾನೀಗ ತಿಳಿಸ್ತಾ ಇದ್ದೀನಿ. ನೀವೀಗ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ, ಹಾಗೆ ಲೈಕ್ ಕೂಡ ಮಾಡಿ. ವಾಸ್ತವವಾಗಿ ನಾಯಿಗಳು ಮನುಷ್ಯನೊಂದಿಗೆ ಸ್ನೇಹ ಬೆಳೆಸುವ ಮೊದಲ ಪ್ರಾಣಿಯಾಗಿದೆ. ಈ ಪ್ರಕೃತಿ ಸ್ನೇಹಿ ಜೀವಿಯಾಗಿರುವ ಅಥವಾ ಸಾಕು ಪ್ರಾಣಿಯಾಗಿರುವ ನಾಯಿ ಈ ರೀತಿ ನಡೆದುಕೊಳ್ಳುವುದರ ಹಿಂದೆ ಅನೇಕ ಆಸಕ್ತಿದಾಯಕ ಕಾರಣಗಳಿವೆ. ಇದನ್ನ ತಿಳಿದ್ರೆ ಖಂಡಿತವಾಗಿಯೂ ನಿಮಗೆ ಆಶ್ಚರ್ಯವಾಗುತ್ತೆ. ನಾಯಿಗಳು ಮನುಷ್ಯರ ಚಪ್ಪಲಿಗಳನ್ನು ಕಚ್ಚಿ ಅವುಗಳನ್ನು ಹರಿದು ಹಾಕಿದರೆ ಅವು ಆ ವ್ಯಕ್ತಿಯನ್ನ ಪ್ರೀತಿಸುತ್ತದೆ ಎಂದು ಹೇಳಲಾಗುತ್ತದೆ. ನಾಯಿಗಳು ತಮ್ಮ ಮಾಲೀಕನ ಪರಿಮಳವನ್ನು ಪ್ರೀತಿಸುತ್ತದೆ, ಹಾಗಾಗಿಯೇ ಅವು ಈ ರೀತಿ ಮಾಡ್ತವೆ. ಆದ್ದರಿಂದ ನೀವು ಸಾಕಿರುವ ನಾಯಿ ನಿಮ್ಮ ಬೂಟುಗಳನ್ನು ಅಥವಾ ಚಪ್ಪಲಿಗಳನ್ನು ಅಗಿಯುವ ಅಭ್ಯಾಸವನ್ನ ಹೊಂದಿದ್ದರೆ ನಿಮ್ಮ ನಾಯಿಯು ನಿಮ್ಮನ್ನು ತುಂಬಾ ಪ್ರೀತಿಸುತ್ತದೆ ಎಂದರ್ಥ. ವಾಸ್ತವವಾಗಿ ಅವು ನಿಮ್ಮ ಬೂಟುಗಳನ್ನು ಅಥವಾ ಚಪ್ಪಲಿಗಳನ್ನು ನಿಮ್ಮ ಚರ್ಮದ ವಾಸನೆ ಎಂದು ಭಾವಿಸುತ್ತವೆ. ಆದ್ದರಿಂದ ನಿಮ್ಮ ಅನುಪಸ್ಥಿತಿಯಲ್ಲಿ ಅದನ್ನು ನಿಧಾನವಾಗಿ ಕಚ್ಚುವ ಮೂಲಕ ಅದನ್ನು ಮುದ್ದಿಸಲು ಪ್ರಯತ್ನ ಮಾಡ್ತವೆ. ಅಷ್ಟೇ ಅಲ್ಲ, ವಿರಹ ನೋವಿನಿಂದ ನರಳುವ ಪ್ರಾಣಿಗಳು ನಾಯಿಗಳು ಎಂದು ಹೇಳಲಾಗುತ್ತೆ. ಮನೆಯಲ್ಲಿ ಯಾರಾದ್ರೂ ಮಿಸ್ಸಿಂಗ್ ಅನ್ಸಿದ್ರೆ ಆ ಅಗಲಿಕೆಯನ್ನ, ಆ ನೋವನ್ನು ನಿವಾರಿಸಲು ಅವು ಇಂತಹ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ತವೆ. ನಾವು ಮನುಷ್ಯರು ಕೂಡ ಬೇರೆಯವರನ್ನ ಕಂಡಾಗ ಅಥವಾ ಬೇರೆಯವರ ಜೊತೆ ನಮ್ಮನ್ನ ಬಿಟ್ಟಾಗ ಆತಂಕಕ್ಕೆ ಒಳಗಾಗ್ತೀವಿ. ಅದೇ ರೀತಿ ನಾಯಿಗಳು ಮನುಷ್ಯರಂತೆ ಸಾಮಾನ್ಯವಾಗಿ ಮಾಲೀಕನಿಂದ ಬೇರ್ಪಟ್ಟಾಗ ಆತಂಕದಿಂದ ಬಳಲುತ್ತವೆ. ಆದರೆ ಇದೊಂದೇ ಕಾರಣವಲ್ಲ. ಹಲವಾರು ಬಾರಿ ನಾಯಿಗಳು ನಿರಂತರವಾಗಿ ಶೂಗಳು ಅಥವಾ ಚಪ್ಪಲಿಗಳು ಅಥವಾ ಬಟ್ಟೆಗಳನ್ನು ಅಗಿಯಲು ಕಾರಣವಾಗ್ತವೆ. ಆದರೆ ಇದು ಯಾವಾಗಲೂ ಮಾನಸಿಕವಾಗಿರುವುದಿಲ್ಲ.
ತೀವ್ರವಾದ ಹಸಿವಿನಿಂದಾಗಿ ನಾಯಿಗಳಲ್ಲಿ ಅನೇಕ ಬಾರಿ ಬೂಟುಗಳನ್ನು ಅಥವಾ ಬಟ್ಟೆಗಳನ್ನು ಕಚ್ಚುವ ಅಭ್ಯಾಸವು ರೂಪುಗೊಂಡಿರುತ್ತದೆ. ಅಲ್ಲದೆ ನಾಯಿಗಳ ದೇಹದಲ್ಲಿ ಹುಳಗಳಿದ್ದರೂ ಅವು ಜಗಿಯುವ ಚಟಕ್ಕೆ ಒಳಗಾಗುತ್ತವೆ. ಜೊತೆಗೆ ನಾಯಿ ಮರಿಗಳು ಆಟವಾಡುವಾಗ ಈ ರೀತಿಯ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುತ್ತವೆ. ವಿಶೇಷವಾಗಿ ಸಣ್ಣ ನಾಯಿಗಳು ಇದನ್ನ ಮಾಡ್ತವೆ. ಸಣ್ಣ ಮರಿಯಿಂದಲೇ ನಿರಂತರವಾಗಿ ಅಗಿಯುವ ಮೂಲಕ ನಾಯಿಗಳು ತಮ್ಮ ದವಡೆಗಳನ್ನು ಪೂರ್ಣ ಸಾಮರ್ಥ್ಯದಲ್ಲಿ ಇರಿಸಿಕೊಳ್ಳಲು ಪ್ರಯತ್ನ ಮಾಡ್ತವೆ. ಕೆಲವೊಮ್ಮೆ ನಾಯಿಗಳು ತಮ್ಮ ಮಾಲೀಕ ತಮ್ಮ ಕಡೆ ಗಮನ ಸೆಳೆಯಲಿ ಎಂದು ಈ ರೀತಿ ಮಾಡ್ತವಂತೆ. ನಿಮ್ಮ ನಾಯಿ ನಿಮ್ಮ ಶೂ ಅನ್ನು ಎಳೆದುಕೊಂಡು ಜಗಿಯುವಾಗ ನೀವು ಏನ್ ಮಾಡ್ತೀರಿ? ನೀವು ಅವುಗಳನ್ನ ನೋಡ್ತೀರಿ, ಬಹುಶಃ ಅವುಗಳ ಹೆಸರನ್ನು ಕೂಗ್ತೀರಿ, ಬಹುಶಃ ಅವುಗಳನ್ನ ಬೆನ್ನಟ್ಟುತ್ತೀರಿ. ಸಾಮಾನ್ಯವಾಗಿ ನೀವು ಅವರಿಗೆ ಗಮನವನ್ನ ಕೊಡ್ತೀರಿ. ನಾಯಿಗಳು ಮನುಷ್ಯನಿಗಿಂತ ಬುದ್ಧಿವಂತ ಪ್ರಾಣಿಗಳು. ಆದ್ದರಿಂದ ಅವು ಬೇಡವಾದ್ದನ್ನು ಮಾಡಿದರೆ ಅವುಗಳಿಗೆ ಗಮನ ಸಿಗುತ್ತದೆ ಎಂದು ಅವುಗಳಿಗೆ ತಿಳಿದಿರುತ್ತದೆ. ಈ ರೀತಿಯ ಅಭ್ಯಾಸವನ್ನ ಹೇಗೆ ಬಿಡಿಸೋದು ಅನ್ನೋದಾದ್ರೆ ಇಲ್ಲಿದೆ ಕೆಲವೊಂದು ಟಿಪ್ಸ್ಗಳು. ಸಾಮಾನ್ಯವಾಗಿ ನಾಯಿಗಳು ನಿಮ್ಮೊಂದಿಗೆ ಸಂಪರ್ಕದಲ್ಲಿರಲು ಇಷ್ಟಪಡ್ತವೆ. ಆದರೆ ಈ ದಿನ ಸಾಕಷ್ಟು ತೃಪ್ತಿಯನ್ನ ಪಡೆದಿಲ್ಲ ಅಂತ ಈ ರೀತಿ ತಿಳಿಸ್ತವೆ. ನಿಮಗೆ ಸಾಧ್ಯವಾದರೆ ಪ್ರತಿದಿನ ಸ್ವಲ್ಪ ಸಮಯವನ್ನ ತೆಗೆದುಕೊಳ್ಳಿ. ನಿಮ್ಮ ನಾಯಿಯೊಂದಿಗೆ ಆಟವಾಡಲು ಅಥವಾ ನಡೆಯಲು ಅಥವಾ ಮಾತನಾಡಲು ಪ್ರಯತ್ನಿಸಿ. ಕೆಲಸ ಅಥವಾ ಶಾಲೆಯ ಕಾರಣದಿಂದಾಗಿ ನಿರ್ದಿಷ್ಟ ದಿನದಂದು ನೀವು ಅವರೊಂದಿಗೆ ಹೆಚ್ಚು ಸಮಯ ಕಳೆಯಲು ಸಾಧ್ಯವಾಗದಿರಬಹುದು. ನಿಮ್ಮ ನಾಯಿಯನ್ನು ದೀರ್ಘಕಾಲದಿಂದ ತೊಡಗಿಸಿಕೊಳ್ಳಲು ಮತ್ತು ಉತ್ತೇಜಿಸಲು ಒಂದು ಮಾರ್ಗವೇನೆಂದರೆ ಅದಕ್ಕೆ ದೀರ್ಘಕಾಲ ಬಾಳಿಕೆ ಬರುವ ನಾಯಿ ಅಗಿಯುವಿಕೆಯನ್ನು ನೀಡುವುದು. ಅದು ಅವುಗಳನ್ನು ಬಹಳ ಸಮಯದವರೆಗೆ ಅಗಿಯಲು ಮತ್ತು ತೃಪ್ತಿ ಪಡಲು ಸಹಾಯ ಮಾಡ್ತವೆ. ಕೆಲಸವಿಲ್ಲದ ಹಲ್ಲುಗಳು ಶೂಗಳನ್ನು ನಾಯಿಗಳಿಗೆ ಪರಿಪೂರ್ಣ ಕಾರ್ಯಾಗಾರವನ್ನಾಗಿ ಮಾಡುತ್ತದೆ. ಆದ್ದರಿಂದ ಜಗಿಯುವುದರಿಂದ ನಾಯಿಯ ಮನಸ್ಸು ಸದಾ ಕಾರ್ಯನಿರತವಾಗಿರುತ್ತದೆ. ಅನೇಕ ನಾಯಿಗಳಿಗೆ ಕೆಲಸದ ಅಗತ್ಯವಿರುತ್ತದೆ. ಹಾಗಾಗಿಯೇ ನಾಯಿಗಳು ತಮ್ಮನ್ನು ತಾವು ಶಾಂತಗೊಳಿಸುವ ಪ್ರಚೋದನೆಯಿಂದಾಗಿ ಶೂ ಅಥವಾ ಚಪ್ಪಲಿಯನ್ನ ಅಗಿಯುವಿಕೆಯು ನಾಯಿಗೆ ನಿರಂತರವಾಗಿರಲು ಏನಾದರೂ ನೀಡುವ ಮೂಲಕ ಬೇಸರವನ್ನು ನಿವಾರಿಸಲು ಸಹಾಯ ಮಾಡುತ್ತದೆ. ಹಾಗಾಗಿ ನಾಯಿಗಳು ಅಗಿಯಲು ವಿನ್ಯಾಸಗೊಳಿಸಲಾದ ಆರೋಗ್ಯಕರ ಮತ್ತು ಪ್ರಯೋಜನಕರವಾದ ಅನೇಕ ಆಟಿಕೆಗಳು ಮತ್ತು ಉತ್ಪನ್ನಗಳನ್ನು ನೀಡಿ.
ಇದು ನಾಯಿಗಳು ನಿಮ್ಮ ಶೂ ಅಥವಾ ಚಪ್ಪಲಿಯನ್ನು ಏಕೆ ಅಗಿತವೆ ಅನ್ನೋದಕ್ಕೆ ಕೆಲವೊಂದು ಕಾರಣಗಳಾಗಿವೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಆಗಿ. ಧನ್ಯವಾದಗಳು.